T V thirteen Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್: ಬೆಳೆ ಹಾನಿ ಪ್ರದೇಶಕ್ಕೆ ಶಾಸಕ ಸ್ವರೂಪ್ ಪ್ರಕಾಶ್ ಭೇಟಿ, ಪರಿಶೀಲನೆ. ತಾಳ್ಮೆಯಿಂದ ಅರ್ಜಿ ನೀಡಿ ಖಾತೆ ಮಾಡಿಸಿಕೊಳ್ಳಿ.
ಬೆಳೆಹಾನಿ ಪ್ರದೇಶಕ್ಕೆ ಶಾಸಕ ಸ್ವರೂಪ್ ಪ್ರಕಾಶ್ ಭೇಟಿ ಪರಿಶೀಲನೆ. ಹಾಸನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಾಲಗಾಮೆ ಹೋಬಳಿ ವ್ಯಾಪ್ತಿಯಲ್ಲಿ ಮುಸುಕಿನ ಜೋಳ ಹಾನಿಯಾಗಿರುವ ಕೃಷಿ ಪ್ರದೇಶಗಳಿಗೆ ಶಾಸಕ ಸ್ವರೂಪ್ ಪ್ರಕಾಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹಾಸನ ತಾಲೂಕಿನ ಒಟ್ಟು ಹನ್ನೆರಡು ಸಾವಿರದ ಇನ್ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಮುಸುಕಿನ ಜೋಳ ಬಿತ್ತನೆಯಾಗಿದ್ದು, ಸಾಲಗಾಮೆ ನಾನೂರ ಇಪ್ಪತ್ತೈದು ಹೆಕ್ಟೇರ್, ಕಸಬಾ ಸಾವಿರದ ಐನೂರು ಹೆಕ್ಟೇರ್ ಸೇರಿ ಒಟ್ಟು ಸಾವಿರದ ಒಂಬೈನೂರ ಇಪ್ಪತ್ತೈದು ಹೆಕ್ಟೇರ್ ಪ್ರದೇಶಕ್ಕೆ ರೋಗ ಹರಡಿರುವ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದರು.
ಅಣ್ಣ, ಲಾಸ್ಟ್ ಇಯರ್ ಈ ಕಂಪ್ಲೇಂಟ್ ಇರಲಿಲ್ಲ.
ಸರ್, ಲಾಸ್ಟ್ ಇಯರ್ ಇತ್ತು. ನಾವು ದುರ್ಗಾ ಸೈಡ್ ಎಲ್ಲ ಹೋಗಿದ್ವಲ್ಲ, ಸೈಂಟಿಸ್ಟ್ ವಿಸಿಟ್ ಮಾಡ್ತಿರ್ಬೇಕಾದ್ರೆ
ಇತ್ತಿಲ್ಲ.
ಅಣ್ಣ, ಕೆ ಬಿ
ತುಂಬಾ ಇತ್ತು ಸರ್.
ಸರ್, ಈಗ ಸೈಂಟಿಸ್ಟ್ ಏನೋ ಎರಡು ಮೂರು ದಿನದಲ್ಲೇನೋ ಇದು
ಅವ್ರಿಗೆ ಯಾರಿಗೆ ಹೇಳಿದ್ಯಾ?
ರಿಪೋರ್ಟ್ ಕೊಡ್ತಾರೆ ಸರ್ ಅವರು.
ಎಲ್ಲವ್ರು ಯಾರೂ ಇಲ್ಲ.
ಅದಾದ್ಮೇಲೆ ಒಂದು ಮೀಟಿಂಗ್ ಮಾಡೋಣ ಸರೋಜಣ್ಣ.
ಅಣ್ಣ, ಬಂದೇ ಇಲ್ಲ ಅಣ್ಣ. ಇದು ನಮ್ ನಾವು ಹಾಕಿರೋ ಸ್ವಂತ ಜೋಳಕ್ಕೆ ಬಂದಿಲ್ಲ ಅಣ್ಣ ಇದು.
ಹೇಳ್ತೀನಿ ತಗ.
ನಾವು ಮನೇಲಿ ಬೆಳೆದು ಹಾಕಿದ್ವಲ್ಲ ಅದಕ್ಕೆ.
ವರ್ಕ್
ಬಂದಿಲ್ವಾ?
ಇಲ್ಲ ಅಣ್ಣ, ನಮ್ಮ ಅಂದ್ರೆ ಸರ್,
ಅಲ್ಲಿ ತೋರಿಸ್ತೀನಿ ಬನ್ನಿ ಇವಾಗ.
ಹೇಳ್ಬೇಕಲ್ವ, ಸುಮ್ಮ ಸುಮ್ಮನೆ ಬರ್ತಾರ ಅಂತ ಅವರು.
ಈಗ ಇದ್ರದ್ದು ಬೀ- ಬೀಜ ಮನೆಗೆ ಇಟ್ಕೊಂಡಿರ್ತೀವಲ್ಲ ನಾವು,
ಚೆನ್ನಾಗಿ ಬೆಳೀತಾರೆ.
ಅಣ್ಣ, ನಾವೆಲ್ಲ ಬೆಳೀತಾ ಇದ್ವಲ್ಲ,
ದನಿಗೆಲ್ಲ ಸೆಬೆ
ದೊಡ್ಡ
ನಾವು ಸ್ವಂತ ಹಾಕಿರೋ
ಬೆಳ್ಕೊಳೋದಕ್ಕೆ ಇದಕ್ಕೋಸ್ಕರ ಇದ್
ಮನೆಯಲ್ಲಿ
ಜೋಳಕ್ಕೆ ಅದು ದನಿ ಗೋಳ ಜೋಳಕ್ಕೆ ಬೆಳೀದ್ವಲ್ಲ, ಅದಕ್ಕೆ ಬಂದಿಲ್ಲ.
ಮಾಡ್ತೀವಲ್ಲ, ಅದಕ್ಕೆ ಈ ಕಂಪ್ಲೇಂಟ್ ಬರ್ತಿಲ್ಲ ಅಣ್ಣ.
ನೋಡಿ ಸರ್, ಅದೊಂದು ಅವ್ರದ್ದು.
ಹೇಳ್ಬೇಕಲ್ವ ಜನಕ್ಕೆ, ಅವರೇ ಬಂದ್ರೆ ಏನರ್ಥ?
ನಾವು ಇಲ್ಲ ಸರ್, ಬಂದಿಲ್ಲ ಖಂಡಿತ ಇದು. ಅಣ್ಣ, ಈಗ ನಾವು ಮೊದಲು ನಾಲ್ಕು.
ತಾಳ್ಮೆಯಿಂದ ಅರ್ಜಿಗಳನ್ನು ನೀಡಿ ಖಾತೆ ಮಾಡಿಸಿಕೊಳ್ಳಿ. ಅಧಿಕಾರಿಗಳೇ ತಮ್ಮ ಬಳಿ ಬಂದು ಖಾತೆ ಮಾಡಿ ಕೊಡುವಂತದ್ದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಹಾಗಾಗಿ ಅಧಿಕಾರಿಗಳಿಗೆ ಒತ್ತಾಯ ನೀಡದೆ ತಾಳ್ಮೆಯಿಂದ ಅರ್ಜಿಗಳನ್ನು ನೀಡಿ ಪಾವತಿ ಖಾತೆಗಳನ್ನು ಮಾಡಿಸಿಕೊಳ್ಳಿ ಎಂದು ಸ್ವರೂಪ್ ಪ್ರಕಾಶ್ ಹೇಳಿದರು. ಸಾಲಗಾಮೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಸಾಲಗಾಮೆ ಹೋಬಳಿಯ ಪಾವತಿ ಖಾತಾ ಆಂದೋಲನ ಕಾರ್ಯಕ್ರಮವನ್ನು ಶಾಸಕ ಸ್ವರೂಪ್ ಪ್ರಕಾಶ್ ಉದ್ಘಾಟಿಸಿ ಮಾತನಾಡಿದರು. ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಕಂದಾಯ ಇಲಾಖೆಯಲ್ಲಿ ಬಹಳಷ್ಟು ಸುಧಾರಣೆಗಳನ್ನು ಮಾಡಿದ್ದಾರೆ. ಪಾವತಿ ಖಾತೆ ಯಾರಿಗೆ ತಲುಪಬೇಕು ಅವರಿಗೆ ತಲುಪಿಸುವ ಕೆಲಸ ಸರ್ಕಾರದ್ದು ಎಂದು ಮಾತನಾಡಿದರು.